ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ದಲಿತ ಚಳವಳಿಯ ಆರಂಭ, ಬೆಳವಣಿಗೆ ಮತ್ತು ಈಗಿನ ಸ್ಥಿತಿಯ ಬಗ್ಗೆ ನಾನು ಮುನ್ನೋಟವನ್ನು ನೀಡಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಕೂಡ್ಲಿಗಿ ತಾಲೂಕು ಈಗ ಇರುವಂಥ ಕೂಡ್ಲಿಗಿ ತಾಲೂಕು ಹಿಂದೆ ಕೊಟ್ಟೂರು ಸಹ ಸೇರ್ಕೊಂಡಿತ್ತು. ಕೂಡ್ಲಿಗಿ, ಕೊಟ್ಟೂರು, ಉಜ್ಜಿನಿ, ಹೊಸಳ್ಳಿ, ಗುಡೇಕೋಟೆ ಇಷ್ಟು ಹೋಬಳಿಗಳ ವ್ಯಾಪ್ತಿಯಲ್ಲಿ ಸೇರಿರುವಂಥ ತಾಲೂಕಾಗಿತ್ತು. ನಮ್ಮ ಕರ್ನಾಟಕದಾದ್ಯಂತ ದಲಿತ ಚಳವಳಿ ಆರಂಭವಾದಾಗ ಅದರ ಪ್ರಭಾವಕ್ಕೆ ಒಳಪಟ್ಟು ಕೂಡ್ಲಿಗಿ ತಾಲೂಕಿನಲ್ಲೂ ಸಹ ಸಂಘಟನೆ ಚುರುಕಾಯಿತು, ಅಷ್ಟೇ ವೇಗವಾಗಿ ಬೆಳೆಯಿತು. ಅದಕ್ಕೆ ಸಾಥ್ ಕೊಟ್ಟಂಥ ಹಿರಿಯ ಜೀವಗಳು ಸಹ ಈ ಸಂದರ್ಭದಲ್ಲಿ ನಾವು ನೆನೆಸಬೇಕಾಗುತ್ತೆ. ಹೀಗಾಗಿ ನಮ್ಮ ಕೂಡ್ಲಿಗಿ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಮಲ್ಲಣ್ಣ ಅಂತಕ್ಕಂಥ ಹಿರಿಯ ಹಿರಿಯ ಜೀವ ಮತ್ತು ಮುತ್ಸದ್ದಿ ಇದ್ದರು. ಅವರು ಪ್ರಜಾವಾಣಿ ಪತ್ರಿಕೆಯ ವರದಿಗಾರರಾಗಿದ್ದರು. ಅವರೆಲ್ಲರೂ ಸಹ ಕೂಡ್ಲಿಗಿ ತಾಲೂಕಿನಲ್ಲಿ ಎಲ್ಲ ಸಂಘಟನೆ, ಬರೀ ಕೇವಲ ದಲಿತ ಸಂಘಟನೆಗಳಲ್ಲ, ಎಲ್ಲ ಸಂಘಟನೆಗೆ ಅವರು ಬೆಂಬಲವಾಗಿ ಬೆಂತಟ್ತಾ ಇದ್ರು. ಅದೇನಾಗಬೇಕು, ಏನಿಲ್ಲ, ಇಲ್ಲಿಯ ಸಮಸ್ಯೆ ಹೇಗಿದೆ, ನೀವು ಯಾವುದನ್ನ ಕೇಳಬೇಕು, ಯಾವ್ದು ಅನ್ಯಾಯ ಆಗಿದೆ ಅನ್ನೋದರ ಬಗ್ಗೆ ಎಲ್ಲ ಸಂಘಟನೆಗೆ ಅವರು ತುಂಬ ಪ್ರೋತ್ಸಾಹವನ್ನು ಕೊಡ್ತಾಯಿದ್ರು, ಮಾರ್ಗದರ್ಶನ ಕೊಡ್ತಾಯಿದ್ರು. ಅದರ ಜೊತೆಗೆ ಇಲ್ಲಿ ರೈತ ಸಂಘವು ಸಹ ಅದೇ ಜೊತೆ ಜೊತೆಗೆ ಬೆಳೀತಾ ಇತ್ತು. ಅದೊಂದು ಬೆಳವಣಿಗೆ. ಮತ್ತು ಕಾರ್ಮಿಕ ಸಂಘಟನೆ ಸಹ ಅದರ ಜೊತೆಗೆ ಜೊತೆಗೆ ಬೆಳೆದಂಥ ಒಂದು ಸಂಘಟನೆಗಳಾಗಿ ಹೋರಾಟಗಳಾಗಿವೆ. ಕೊಟ್ಟೂರು ಭಾಗದಲ್ಲಂತೂ ಅಲ್ಲಿ ಕಾರ್ಮಿಕ ಅಲ್ಲಿ ದಲ್ಲಾಳಿಗಳಿದ್ದಾರೆ, ಗಿರಣಿ ಮಾಲೀಕರಿದ್ದಾರೆ. ಅದೇ ರೀತಿ ನಮ್ಮ ಭಾಳಷ್ಟು ಕೆಳವರ್ಗದ ಎಲ್ಲ ವರ್ಗಗಳನ್ನು ಸಂಘಟಿಸಿ ಅವರನ್ನು ಹೋರಾಟ ಮಾಡಲು ಹೊರಹೊಮ್ಮಿಸಿದವರು ನಮ್ಮ ಮುಂದುವರಿಯುವಂಥ ಹಿರಿಯರಾದಂಥ ಹೋಮ ಪಂಡಿತಾರಾಧ್ಯ ಸ್ವಾಮಿ ಅವರು. ಹೋರಾಟದಲ್ಲಿ ಎತ್ತಿದ ಕೈ. ಅವರು ಸಹ ಕೊಟ್ಟೂರು ಭಾಗದಲ್ಲಿ ನಮ್ಮ ಸಂಘಟನೆಗೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟರು. ಹೀಗಾಗಿ ನಮ್ಮ ರಾಜ್ಯ ಮಟ್ಟದ ಸಂದೇಶದಂತೆ ಈ ಭಾಗದಲ್ಲಿ, ಈ ತಾಲೂಕಲ್ಲಿ ಏನು ಹೋರಾಟಗಳಾಗಬೇಕೆಲ್ಲವೂ ಅದು ಪ್ರತಿಭಟನೆಗಳಾದವು, ಸಂಘಟನೆ ಒಂದು ಧಿಕ್ಕಾರ ಆಯಿತು, ಮುಷ್ಕರ ಆಯಿತು, ಎಲ್ಲವನ್ನೂ ಸಹ ಈ ತಾಲೂಕಲ್ಲಿ ಹಂತವನ್ನು ಮಾಡಲಾಯಿತು. ಇಲ್ಲಿ ಬಂದಂಥ ಎಲ್ಲ ಸಂಘಟನೆಯ ನೇತೃತ್ವ ವಹಿಸಿರುವಂಥ ಸಂಘಟಕರು, ಸಂಚಾಲಕರು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಶಾಖೆಗಳನ್ನು ಮಾಡಿದರು, ಜಾಗೃತಿಯನ್ನು ಮೂಡಿಸಿದರು. ಅದರಲ್ಲಿ ಕ್ರಾಂತಿ ಗೀತೆಗಳು, ನಮಗೆ ಕೊಟ್ಟಂಥ ಕ್ರಾಂತಿ ಗೀತೆಗಳೇನಿದಾವೋ ಆ ಸಿದ್ಧಲಿಂಗ ಸರ್ ಅವರ ಕ್ರಾಂತಿ ಗೀತೆಗಳು ಆ ಸಂಘಟನೆಗೆ ಸಾಥ್ ಕೊಟ್ಟರು ನಮ್ಮ ತಾಲೂಕಲ್ಲಿ ಸಹ. ಈಗಲೂ ಸಹ ನಮ್ಮ ಸಂಘಟನೆ ಎಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಆ ಹಾಡುಗಳ ಮೂಲಕ ಕಾರ್ಯಕ್ರಮ ಆಗುತ್ತೆ. ಆ ಮೂಲಕ ನಾವು ಜಾಗೃತರಾದ್ವಿ. ಅದೊಂದು ದೊಡ್ಡ ಬೆಳವಣಿಗೆ ಆಯಿತು. ಸುಮಾರು 150 ಗ್ರಾಮಗಳಲ್ಲಿ ಶಾಖೆಗಳನ್ನು ಮಾಡಲಾಯಿತು, ಬೋರ್ಡ್ಗಳನ್ನು ಹಾಕಿದ್ದೀವಿ. ಅದರ ಫಲ ಏನಾಗಿದೆ? ನಮ್ಮ ಹಳ್ಳಿಗಳಲ್ಲಿ ಜಾಗೃತ ಆಗ್ಲಿಕ್ಕೆ ಸಾಧ್ಯ ಆಯಿತು, ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು, ಇವತ್ತು ವಿದ್ಯಾವಂತರಾಗ್ಲಿಕ್ಕೆ ಸಾಧ್ಯ ಆಯಿತು, ಉದ್ಯೋಗವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಅದರ ಜೊತೆಗೆ ಮತ್ತೊಂದು ಬಹಳಷ್ಟು ಸವಾಲುಗಳು ಬಂದು ಕಾನೂನುಗಳನ್ನು ಜಾರಿಗೆ ತರಬೇಕಾದ್ರೆ ಅಸ್ಪೃಶ್ಯತೆ ನಿವಾರಣೆ ಇರ್ಬೋದು, ಭೂಮಿಯನ್ನು ವಶಪಡಿಸಿಕೊಳ್ಳೋದಿರ್ಬೋದು, ಹೋಟೆಲ್ ಪ್ರವೇಶ ಇರ್ಬೋದು, ದೇವಸ್ಥಾನ ಪ್ರವೇಶ ಇರ್ಬೋದು, ಬಹಳಷ್ಟು ಸವಾಲುಗಳನ್ನು ನಾವು ಎದುರಿಸಲಾಯಿತು. ಅದರಲ್ಲೂ ವಿಶೇಷವಾಗಿ ಈ ತಾಲೂಕಿನಲ್ಲಿ ದೇವದಾಸಿ ಪದ್ಧತಿ ಇತ್ತು. ಆ ದೇವದಾಸಿ ಪದ್ಧತಿ ವಿರುದ್ಧ ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದಲ್ಲಿ ಬಹಳಷ್ಟು ಆಗು ಹೋಗುಗಳಾದವು. ಅದಕ್ಕೆ ಸಾಥ್ ಕೊಟ್ಟಂಥವ್ರು ನಮಗೆ ಆ ಕಾಲದ ಪೊಲೀಸ್ ಇಲಾಖೆ. ಅಲ್ಲಿ ಸುಭಾಷ್ ಗುಡಿಮನೆ ಅಂತ, ಸುಭಾಷ್ ಚಂದ್ರ ಗುಡಿಮನೆ ಅಂತೇಳಿ ಬಿಜಾಪುರದ ಕಡೆಯವರು, ಅವರು ಸಹ ಬಂದು ಪ್ರತಿಯೊಂದು ಒಂದು ಹೋರಾಟದಲ್ಲಿ ನಮಗೆ ಸಾಥ್ ಕೊಡ್ತಾ ಇದ್ರು. ಇಲಾಖೆ ಸಾಥ್ ಕೊಡದೇ ಇದ್ರೆ ನಮ್ಮ ಸಂಘಟನೆ ಯಶಸ್ವಿ ಆಗ್ತಿರ್ಲಿಲ್ಲ. ಹೀಗಾಗಿ ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನಪಿಸ್ತಾ, ಮುಂದಿನ ಚಳವಳಿ ಏನಾಗಿದೆ, ಈಗ ಇವಾಗ ಸ್ಥಿತಿ ಏನಾಗಿದೆ ಅಂದರೆ, ಎಲ್ಲ ಸಂಘಟನೆಯಲ್ಲಿ ಸಂಘಟನೆ ಒಡೆದು ಬಣಗಳಾಗಿವೆ. ಬಣಗಳಾಗಿರೋದ್ರಿಂದ ಸಂಘಟನೆಗೆ ಶಕ್ತಿ ಇಲ್ಲದಂತಾಗಿದೆ. ಅವು ಎಲ್ಲ ರಾಜಕೀಯ ಪಕ್ಷಗಳ ಬಾಲಗಳಾಗಿ ಸಂಘಟನೆ ಉಳಿದಿರೋದ್ರಿಂದ ಸಂಘಟನೆ ತುಂಬ ವೀಕ್ ಆಗಿದೆ, ನಿಶಕ್ತವಾಗಿದೆ. ಸಶಕ್ತಿ ಬರಬೇಕಾದ್ರೆ ಸಂಘಟನೆ ಮೊದಲಿನಂತೆ ಒಂದೇ ಸಂಘಟನೆ ಆದರೆ ಮಾತ್ರ ಅದಕ್ಕೊಂದು ಶಕ್ತಿ ಬರುತ್ತೆ, ಬಲ ಬರುತ್ತೆ ಅಂತೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.